ಎಲ್ಲವೂ ಕೂಡ ಕಾದ್ ನೋಡಬೇಕಿದೆ. ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಸೊ ಹೈಕೋರ್ಟ್ನಲ್ಲಿ ಯಾವ ರೀತಿ ತೀರ್ಪು ಬರುತ್ತೆ ಇದೆಲ್ಲವನ್ನ ಕಾದ್ ನೋಡಬೇಕು. ಅತ್ತ ಕಾನೂನು ಹೋರಾಟ, ಇತ್ತ ಡಿ ಸಿಗೆ ಮನವಿಯನ್ನ ಮಾಡಲಾಗಿದೆ. ಜಸ್ಟ್ ಹದಿನೈದು ದಿನ ಸಮಯ ಕೊಡಿ ಅಂತ ಡಿ ಸಿಗೆ ಮನವಿಯನ್ನ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತಕ್ಕೆ ಜಾಲಿವುಡ್ ಮೊರೆ ಹೋಗಿದೆ. ಕೇವಲ ಫಿಫ್ಟೀನ್ ಡೇಸ್, ಹದಿನೈದು ದಿನದಲ್ಲಿ ಎಲ್ಲಾ ಕಂಡೀಷನ್ಸ್ ಏನಿದೆ ಅದೆಲ್ಲವನ್ನ ಕೂಡ ಪೂರೈಸ್ತೇವೆ ಅಂತ ಮನವಿಯನ್ನ ಮಾಡಲಾಗಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾರಾ ಡಿ ಸಿ ಅನ್ನೋದು ಸದ್ಯದ ಪ್ರಶ್ನೆ. ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ಜಾಲಿವುಡ್ ದುಂಬಾಲು ಬಿದ್ದಿರುವಂಥದ್ದು. ನಿನ್ನೆ ತಹಶೀಲ್ದಾರ್ ತೇಜಸ್ವಿನಿ ನೇತೃತ್ವದಲ್ಲಿ ಒಂದು ಸ್ಟುಡಿಯೋಗೆ, ಜಾಲಿವುಡ್ ಸ್ಟುಡಿಯೋಗೆ ಬೀಗವನ್ನ ಜಡಿಯಲಾಗಿತ್ತು. ಇದೀಗ ಒಂದ್ ಕಡೆ ಬಿಗ್ ಬಾಸ್ ತಂಡ ಏನಿದೆ, ಜಾಲಿವುಡ್ ಮ್ಯಾನೇಜ್ಮೆಂಟ್ ಏನಿದೆ, ಒಂದ್ ಕಡೆ ಕಾನೂನು ಹೋರಾಟದ ಮೊರೆ ಹೋಗಿದೆ, ಅಂದ್ರೆ ಹೈಕೋರ್ಟ್ ಮೆಟ್ಟಿಲೇರಿದೆ. ಇನ್ನೊಂದ್ ಕಡೆ ಡಿ ಸಿಗೂ ಕೂಡ ಮನವಿಯನ್ನ ಮಾಡಲಾಗಿದೆ. ಜಸ್ಟ್ ಹದಿನೈದು ದಿನ ಸಮಯ ಕೊಡಿ ಅಂತ ಡಿ ಸಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತಕ್ಕೆ ಜಾಲಿವುಡ್ ಮೊರೆ ಹೋಗಿದೆ. ಕೇವಲ ಹದಿನೈದು ದಿನದಲ್ಲಿ ನಾವು ಎಲ್ಲ ನಿಮ್ದು ಏನೇನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಅದೆಲ್ಲವನ್ನು ಕೂಡ ನಾವು ಪೂರೈಸ್ತೇವೆ ಅನ್ನೋದಾಗಿ ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ಳಲಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾರಾ ಡಿ ಸಿ, ಇದೆಲ್ಲ ಕಾದ್ ನೋಡ್ಬೇಕು. ಒಂದ್ ಕಡೆ ಹೈಕೋರ್ಟ್ ತೀರ್ಪೇನಾಗುತ್ತೆ, ಸ್ಟೇ ಸಿಗುತ್ತಾ, ಇನ್ನೊಂದ್ ಕಡೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಡಿ ಸಿ ಅವರು ಅನುಮತಿ ಕೊಡ್ತಾರಾ, ಏನಾಗುತ್ತೆ, ಈ ಒಂದು ಕಾರ್ಯಕ್ರಮ ಮುಂದುವರಿಯುತ್ತಾ ಇಲ್ವಾ, ಎಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಸಾಕಷ್ಟು ದೊಡ್ಡ ಜನಪ್ರಿಯ ರಿಯಾಲಿಟಿ ಶೋ ಇದು. ಅಪಾರ ಅಭಿಮಾನಿಗಳು ಈ ಒಂದು ಶೋನ ತಪ್ಪದೆ ನೋಡ್ತಿರ್ತಾರೆ. ಸೊ ಈ ಶೋಗೆ ಅಂದ್ರೆ ಈ ನಡೀತಾ ಇದ್ದಂತಹ ಒಂದು ಜಾಗ ಏನಿದೆ, ಸ್ಟುಡಿಯೋ ಏನಿದೆ, ಅಲ್ಲಿಗೆ ಬೀಗ ಬಿದ್ದಿದೆ. ಸೊ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ಜಾಲಿವುಡ್ ದುಂಬಾಲು ಬಿದ್ದಿದೆ. ಒಂದ್ ಕಡೆ ಕಾನೂನು ಹೋರಾಟದ ಮೊರೆ ಹೋಗಿದೆ. ಹಿರಿಯ ವಕೀಲರ ಜೊತೆ ಚರ್ಚೆ ಮಾಡಿ ತುರ್ತು ವಿಚಾರಣೆಗೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಸೊ ಹೈಕೋರ್ಟ್ನ ತೀರ್ಪೇನಾಗುತ್ತೆ ಅಂತ ನೋಡಬೇಕು. ಯಾಕಂದ್ರೆ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಿದೆ ಕೋರ್ಟ್. ಇನ್ನೊಂದು ಕಡೆ ಡಿ ಸಿಗೂ ಕೂಡ ಮನವಿಯನ್ನ ಮಾಡಲಾಗಿದೆ. ಜಸ್ಟ್ ಹದಿನೈದು ದಿನ ಸಮಯ ನೀಡುವಂತೆ ಡಿ ಸಿಗೆ ಮನವಿಯನ್ನ ಮಾಡಿದೆ ಜಾಲಿವುಡ್ ಮ್ಯಾನೇಜ್ಮೆಂಟ್. ಸೊ ಏನಾಗುತ್ತೆ ಎಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ. ಇನ್ನು ಜಾಲಿವುಡ್ನಲ್ಲಿದ್ದ ಬಿಗ್ ಬಾಸ್ ಮನೆಗೆ ಬೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹೇಳಿಕೆಯನ್ನ ನೀಡಿದ್ದಾರೆ. ವೇಲ್ಸ್ ಸಂಸ್ಥೆ ಜೊತೆ ಹಲವು ಸಲ ಪತ್ರ ವ್ಯವಹಾರವಾಗಿದೆ. ಮಂಡಳಿ ನೋಟಿಸ್ ವಿರುದ್ಧ ಸಂಸ್ಥೆ ಹೈಕೋರ್ಟ್ ಮೊರೆ ಹೋಗಿದೆ. ಅರ್ಜಿ ವಿಚಾರಣೆ ಶುಕ್ರವಾರ ನಡೆಯಲಿ ಅಂತ ನರೇಂದ್ರ ಸ್ವಾಮಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಅರ್ಜಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಲ್ಲ ಅಂತ Zee Kannada Newsಗೆ ಉನ್ನತ ಮೂಲಗಳ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಬಿಗ್ ಬಾಸ್ ಮನೆಗೆ ಅಕ್ರಮ ವಿದ್ಯುತ್ ಸಂಪರ್ಕವನ್ನ ನೀಡಲಾಗಿತ್ತಾ ಅನ್ನೋದು ಕೂಡ ಸದ್ಯದ ಪ್ರಶ್ನೆ. ಈ ರೀತಿ ಅನುಮಾನಗಳು ಮೂಡ್ತಾ ಇದೆ. ಜಾಲಿವುಡ್ನಲ್ಲಿದ್ದ ಬಿಗ್ ಬಾಸ್ ಮನೆಗೆ ಬೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ ಇವತ್ತಿನೇನು ತೀರ್ಪು ಬರುತ್ತೆ, ಸೊ ಏನೋ ಒಂದು ಆಗುತ್ತೆ ಅಂತ. ಆದ್ರೆ ಇಲ್ಲಿ ಇವರು ಹೇಳಿಕೆ ಕೊಟ್ಟಿರುವಂತಹ ಪ್ರಕಾರ ವೇಲ್ ಸಂಸ್ಥೆ ಜೊತೆ ಹಲವು ಸಲ ಪತ್ರ ವ್ಯವಹಾರ ಆಗಿದೆ. ಮಂಡಳಿ ನೋಟಿಸ್ ವಿರುದ್ಧ ಸಂಸ್ಥೆ ಹೈಕೋರ್ಟ್ ಮೊರೆ ಹೋಗಿದೆ. ಆದ್ರೆ ಈ ಒಂದು ಅರ್ಜಿ ವಿಚಾರಣೆ ಶುಕ್ರವಾರ ನಡೆಯಲಿ ಅಂತ ನರೇಂದ್ರ ಸ್ವಾಮಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಅರ್ಜಿ ಸಲ್ಲಿಸಿದ್ರೆ ಏನೋ ಪ್ರಯೋಜನ ಆಗಲ್ಲ ಅನ್ನೋದು ಇವರ ಹೇಳಿಕೆ. Zee Kannada Newsಗೆ ಈ ಬಗ್ಗೆ ಉನ್ನತ ಮೂಲಗಳ ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಹೀಗಾಗಿ ಸಂಕಷ್ಟಕ್ಕೆ ಸಿಲುಕಿದೆ ಬಿಗ್ ಬಾಸ್ ಕಾರ್ಯಕ್ರಮ. ಸೊ ಸದ್ಯಕ್ಕಂತೂ ಈ ಒಂದು ವಿಚಾರಣೆ ಇವತ್ತು ಅರ್ಜಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಲ್ಲ. ಈ ಒಂದು ಅರ್ಜಿ ವಿಚಾರಣೆ ಶುಕ್ರವಾರ ನಡೆಯಲಿ ಅಂತ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ನರೇಂದ್ರ ಸ್ವಾಮಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈ ಹಿಂದೆ ಕೂಡ ನಾವು ಹಲವು ಬಾರಿ ನೋಟಿಸ್ ಅನ್ನ ನೀಡಿದ್ವಿ, ಆಗ ಇವರು ಎಚ್ಚೆತ್ಕೊಳ್ಬೇಕಿತ್ತು. ಯಾವುದೇ ರೀತಿಯಂತಹ ರೆಸ್ಪಾನ್ಸ್ ಇವ್ರ ಕಡೆಯಿಂದ ಬಂದಿಲ್ಲ. ಸೊ ಮಂಡಳಿ ಏನು ಈಗ ನೋಟಿಸ್ ಕೊಟ್ಟಿದೆ, ಅದರ ವಿರುದ್ಧ ಸಂಸ್ಥೆ ಹೈಕೋರ್ಟ್ ಮೊರೆ ಹೋಗಿದೆ. ಆದ್ರೆ ಇವತ್ತು ಅರ್ಜಿ ಸಲ್ಲಿಸಿದ್ರೆ ಏನು ಪ್ರಯೋಜನ ಆಗೋದಿಲ್ಲ, ಅರ್ಜಿ ವಿಚಾರಣೆ ಶುಕ್ರವಾರ ನಡೆಯಲಿ ಅಂತ ಇವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಕಾರ್ಯಕ್ರಮ ಏನಾಗುತ್ತೆ, ಇವತ್ತಿನಿಂದ ಪ್ರಸಾರವಾಗುತ್ತಾ ಇಲ್ವಾ, ಇದೆಲ್ಲವನ್ನ ಕೂಡ ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಇದೊಂದು ರೆಕಾರ್ಡೆಡ್ ಶೋ ಅಲ್ಲ. ಬೇರೆ ಬೇರೆ ಧಾರಾವಾಹಿಗಳಾದ್ರೆ ಅಥವಾ ಬೇರೆ ಬೇರೆ ಒಂದು ರಿಯಾಲಿಟಿ ಶೋಗಳಾದರೆ ಒಂದು ವಾರ ಮುಂಚಿತವಾಗಿಯೇ ರೆಕಾರ್ಡ್ ಮಾಡಿ ಇಟ್ಕೊಳ್ಳಲಾಗಿರುತ್ತೆ. ಆದರೆ ಈ ಬಿಗ್ ಬಾಸ್ ಅನ್ನೋದು ನಿನ್ನೆ ನಡೆದಿರುವಂತಹ ಏನು ಇನ್ಸಿಡೆನ್ಸ್ ಇರುತ್ತೆ ಅಥವಾ ನಿನ್ನೆಯ ದಿನವನ್ನ ನಾವು ಇವತ್ತು ಕುತ್ಕೊಂಡು ಟಿ ವಿನಲ್ಲಿ ಒಂಬತ್ತುವರೆಗೆ ನೋಡ್ತಾ ಇದ್ವಿ.